ಹೇಗಿದ್ದಾರೆ? ಕರೆಕ್ಟಾಗಿ ಈ ಥರ ಮೆಸೇಜ್ ಮಾಡಿದ್ದಾರೆ. ಆದರೆ ಈ ವೀಕೆಂಡ್ ಭಾನುವಾರ ಸಿಗೋಣ, ಶನಿವಾರ ಹೋಗಿ ಭಾನುವಾರ ಬರೋಣ ಅಂತ ಅಂತವ್ರು. ಏನು ಮಮ್ಮಿ ಮಾಡಲಿ ಅಂತ ಕೇಳೋಣ ಸುಮ್ಮನೆ ರೀ. Hey guys, welcome to Go with Raju channel. So Go with Raju ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ಗೈಸ್, ಇವಾಗ ಡೈರೆಕ್ಟ್ ಆಗಿ ಇದು ವಿಡಿಯೋ ಹಿಡಿದ್ ಬಿಡೋಣ. ಜಸ್ಟ್ ಹಂಗೆ ನಿನ್ನೆ ಒಂದು ರೀಲ್ ನೋಡಿದೆ, ನಾರ್ಮಲ್ ಆಗಿ ಇವಾಗ ಟ್ರೆಂಡ್ ಅಲ್ಲಿ ಇದೆ ಅಲ್ಲ. ಸೊ ಈ ಜೆಮಿನಿ AI use ಮಾಡ್ಕೊಂಡು ಫೇಕ್ ಗರ್ಲ್ ಫ್ರೆಂಡ್ ಇಲ್ಲ ಫೇಕ್ ಬಾಯ್ ಫ್ರೆಂಡ್ ತರ ಫೋಟೋ ಕ್ರಿಯೇಟ್ ಮಾಡ್ಕೊಂಡು ಅವ್ರ ಅಪ್ಪ ಅಮ್ಮಗೆ ತೋರ್ಸೋ ತರ. ಆ ರೀಲ್ ನೋಡಿದಾಗ ನಾನು ಯಾಕೆ ಒಂದ್ಸತಿ ನಮ್ಮ ಅಮ್ಮ prank ಮಾಡ್ಬೋದು ಮಾಡಬಾರ್ದು ಅಂತ ಅನ್ಸ್ಬಿಟ್ಟು, so I have planned this video. So ಇವತ್ತು ಬಂದು ನಾನು ಫೇಕ್ AI girl friend ನ ಕ್ರಿಯೇಟ್ ಮಾಡಿ ನಮ್ಮಮ್ಮಗೆ ತೋರಿಸಿ ನಮ್ಮಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಣ. ನಾನು ಆಲ್ರೆಡಿ ನಿನ್ನೆ ಒಂದು ಫೋಟೋ ಕ್ರಿಯೇಟ್ ಮಾಡಿದೆ, ನಮ್ಮಮ್ಮನ ವಾಟ್ಸಪ್ ಅಲ್ಲಿ ಕಳ್ಸಿದ್ದೆ ಅದನ್ನ. ಈ ಚೆನ್ನಾಗಿದ್ದಾರಲ್ಲ ಯಾರೋ ಅದು ಹಂಗೆ ಹಿಂಗೆ ಅಂತೆಲ್ಲ ಕೇಳಿದ್ರು. ಸೊ ಕೆಲ್ಸದಿಂದ ಬಾ ಹೇಳ್ತೀನಿ ನಾನು, ಅದು ಮಾತಾಡೋಣ ಇದ್ರ ಬಗ್ಗೆ, ಸ್ವಲ್ಪ ಏನೋ ಹೇಳ್ಬೇಕು ನಿನ್ಗೆ ಅಂತೆಲ್ಲ ಸುಮ್ಮನೆ ಡೌ ಮಾಡಿದ್ದೀನಿ. ಸೊ ಅಟ್ ಪ್ರೆಸೆಂಟ್ ಇವಾಗ ನಾನೊಂದು ರೀಸೆಂಟ್ ಆಗಿ ಒಂದು 5 ಫೋಟೋಸ್ ಇದೆ. ಸೊ ರೀಸೆಂಟ್ ಆಗಿ ತೆಗ್ದಿರೋ ಒಂದು 5 ಫೋಟೋಸ್ ಇದೆ ಇದು. ಸೊ ಇದಕ್ಕೆ ನಾನು ಫೇಕ್ ಗರ್ಲ್ ಫ್ರೆಂಡ್ ಅದೇ ಜೆಮಿನಿಯಲ್ಲಿ ಹಾಕಿ ಟ್ರೈ ಮಾಡಿ ಒಂದು ಒಳ್ಳೆ ಒಳ್ಳೆ ಫೋಟೋಸು ತೆಗೆದಿಡ್ಕೊಂತೀನಿ. ಸೊ ಅಮ್ಮ ಬಂದಿದ ತಕ್ಷಣ ಅಮ್ಮಗ್ ತೋರ್ಸೋಣ ಯಾವ ತರ ರಿಯಾಕ್ಷನ್ ಇರುತ್ತೆ ಅನ್ನೋದು ಇವತ್ತು ವಿಡಿಯೋ. ಸೊ ನಮ್ಮಮ್ಮ ಪ್ರ್ಯಾಂಕ್ ಆಗಿದ್ದಾರೆ, ಆಲ್ರೆಡಿ ಪ್ರ್ಯಾಂಕ್ ಆಗಿದ್ದಾರೆ, ಯಾರಿದು ಹುಡುಗಿ ಅಂತ. So let's continue. ನಿನ್ನೆ ಬಂದು ಇದೊಂದು ಕ್ರಿಯೇಟ್ ಮಾಡಿದೆ ಇದು. ಸೊ ಈ ಫೋಟೋ ನಮ್ಮಮ್ಮ ಕಳ್ಸಿದ್ದೀನಿ. ನಮ್ಮಮ್ಮ ಕಳ್ಸಿ ನಮ್ಮಮ್ಮ ಈ ಫೋಟೋ ನೋಡ್ಬಿಟ್ಟು ಯಾರೋ ಹುಡುಗಿ ಚೆನ್ನಾಗಿದ್ದಾಳೆ ಹಂಗೆ ಹಿಂಗೆ ಅಂತೆಲ್ಲ ಕೇಳಿರೋದು ಬಂದು ಇದೇ ಫೋಟೋಗೆ. ಸೊ ಇದೇ ತರ ಇನ್ನೊಂದು 3-4 ಫೋಟೋ ಕ್ರಿಯೇಟ್ ಮಾಡಿ ಬಂದ್ಮೇಲೆ ಪ್ರ್ಯಾಂಕ್ ಮಾಡೋಣ. ನೋಡೋಣ, ಇದು ಕೇಳಿದೀನಿ ಏನ್ ಬರುತ್ತೆ. ಓ ಗೈಸ್, ಇದೇನ್ ಗೈಸ್ ಇದು, ಅದು ಬಂದ್ಬಿಡ್ತಲ್ಲಪ್ಪ. ಸೊ ಇದೆಲ್ಲ ಬೇರೆ ಇದ್ದಾರೆ ಹುಡುಗಿರು. ನಾನು ಹುಡುಗಿ ಮುಖ ಎಲ್ಲ ಬ್ಲರ್ ಮಾಡಿರ್ತೀನಿ because privacy issues ತೊಂದರೆ ಆಗುತ್ತೆ. Because when you see this, so this is a real person face guys, not the artificial person, ಓಕೆನಾ? ಸೊ ಇದೊಂದು ಸೇವ್ ಮಾಡ್ಕೊಳೋಣ. ನಮ್ಮಮ್ಮ ಎಲ್ಲ ಇದನ್ನ ನೋಡ್ಬಿಟ್ರೆ ಅಷ್ಟೇ, ನಾನು ಮಜಾ ಇರುತ್ತೆ. ನನ್ಗೆ ಅನ್ಸ್ದಂಗೆ ಅಟ್ ಪ್ರೆಸೆಂಟ್ ಈ ಎರಡು ಫೋಟೋ, ನನ್ಗೆ ಅನ್ಸ್ದಂಗೆ ಅಟ್ ಪ್ರೆಸೆಂಟ್ ಈ ಎರಡು ಫೋಟೋನೇ ಸಾಕು ಅನ್ಸುತ್ತೆ. Because ಜಾಸ್ತಿ ಫೋಟೋಸ್ ಕ್ರಿಯೇಟ್ ಮಾಡಿದಾಗ ಇದೇನಂದ್ರೆ ಸೇಮ್ ಪರ್ಸನ್ ಎಲ್ಲ ಫೋಟೋಲು ಬರ್ತಾ ಇಲ್ಲ. ಸೊ ಸೇಮ್ ಪರ್ಸನ್ ಬರಂಗಿದ್ರೆ ನಾನು ತೋರಿಸ್ಬೋದಾಗಿತ್ತು, she will get confused ಅಲ್ವಾ. ಬಟ್ ಇವಾಗ ಸಪ್ರೇಟ್ ಸಪ್ರೇಟ್ ಬೇರೆ ಬೇರೆ ಫೋಟೋ ಹುಡುಗಿ ಜೊತೆ ಫೋಟೋ ಕಳ್ಸ್ಬಿಟ್ಟೆ ತೋರಿಸ್ಬಿಟ್ರೆ ಅಂದ್ರೆ ನಾನು ಪಕ್ಕಾ ಕನ್ಫ್ಯೂಸ್ ಆಗ್ಬೋದು, ಇವಾಗ ಕಂಡು ಹಿಡಿದ್ಬಿಡ್ತಾರೆ ಪಕ್ಕ ಇದೇನೋ ಡೂಪ್ ಇದು ಹಂಗೆ ಹಿಂಗೆ ಅಂತ. ಸೊ ಸದ್ಯಕ್ಕೆ ಎರಡು ಫೋಟೋ ಇಟ್ಟು ಸಾಕು. ಈ ಫೋಟೋ ನೋಡಿ ಆಲ್ರೆಡಿ ಕನ್ಫ್ಯೂಸ್ ಆಗಿದ್ದಾರೆ, ಡೌಟ್ ಪಟ್ಟಿದ್ದಾರೆ. ಸೊ ಇದೊಂದು ಫೋಟೋ ಹಿಡ್ಕೊಂಡು ಆಟ ಆಡ್ಸೋಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ನಾನು ಜಿಮ್ಗೆ ಹೋಗಿ ಬರ್ತೀನಿ, ಅಷ್ಟೊತ್ತು ನಮ್ಮ ಅಮ್ಮನೂ ಬರ್ತಾರೆ. ಸೊ ಪ್ರ್ಯಾಂಕ್ ಮಾಡೋಣ. ಸೊ ಗೈಸ್, ಅಮ್ಮ ಬಂದಿದ್ದಾರೆ, ಗೊತ್ತಿಲ್ಲದಂಗೆ ಕ್ಯಾಮ್ರಾ ಪ್ಲೇಸ್ ಮಾಡಿಬಿಡ್ತೀನಿ. ಅಪ್ಪ ಬರೋಷ್ಟು ನಮ್ಮ ವಿಡಿಯೋ ರೆಕಾರ್ಡ್ ಮಾಡಬೇಕಿಲ್ಲ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಬನ್ನಿ, ಕ್ಯಾಮ್ರಾ ಪ್ಲೇಸ್ ಮಾಡ್ತೀನಿ. ಸೊ ನಾನು ಇಲ್ಲಿ ಕೂತ್ಕೊತೀನಿ ಸದ್ಯಕ್ಕೆ ಕೆಲ್ಸಕ್ಕೆ. ನಾನು ಇಲ್ಲಿ ಕೂತ್ಕೊತೀನಿ. ವಿಡಿಯೋ ಬಂದ್ಬಿಟ್ಟು ಇಲ್ಲಿ ಈ ಥರ ಹಾಕ್ಬಿಟ್ಟು ಹಿಂದೆ ಇಕ್ಬಿಟ್ಟು ಇಲ್ಲಿ ಇದನ್ನ ಹಿಂಗೆ ಮುಚ್ಚಿಟ್ಬಿಡ್ತೀನಿ ಫೋನ್ನ. ಈ ಗ್ಯಾಪಲ್ಲಿ ಕ್ಯಾಮ್ರಾ ಕಾಣಿಸೋ ಥರ. ಬನ್ನಿ, ಸೆಟ್ ಮಾಡೋಣ. 0.5x ಅಲ್ಲಿ ಇಕ್ತೀನಿ. ಸೊ ಹೋಪ್ಫುಲಿ ವಾಯ್ಸ್ ರೆಕಾರ್ಡ್ ಆಗುತ್ತೆ ಅಂತ, because ನಾನು ಮೈಕ್ ವರ್ಕ್ ಆಗ್ತಿಲ್ಲ. ಏನಾದರೂ ಫೋನ್ ಮೈಕಲ್ಲೇ ಕರೆಕ್ಟ್ ಆಗಬೇಕು. Will try guys. Hopefully ಗೊತ್ತಾಗಲ್ಲ. ಏನೇನೋ ಮಾಡಿದ್ದೀನಿ ನೋಡಿ. ಇಲ್ಲಿ ಪ್ಲೇಸ್ ಮಾಡಿದ್ದೀನಿ ಕ್ಯಾಮ್ರಾನ. ಸೊ ಇಲ್ಲಿ ಪ್ಲೇಸ್ ಮಾಡಿದ್ದೀನಿ ಕ್ಯಾಮ್ರಾ. ಗೊತ್ತಾಗಲ್ಲ ಅನ್ಕೊಂತೀನಿ, ಗೊತ್ತಾಗಲ್ಲ. ಏನಂದರೆ ರೂಮ್ ಒಳಗಡೆ ಬಂದು ಬಾಗ್ಲಾಕೋ ಅಂತ ಕೇಳ್ತೀನಿ, because ನಮ್ಮ ಅಪ್ಪ ಗೊತ್ತಾದರೆ ಕಷ್ಟ ಆಗುತ್ತೆ. ಸೊ ಒಳಗಡೆ ಬಂದು ಬಾಗ್ಲು ಹಾಕೊಂಬಿಡು, ಬಾಗ್ಲು ಹಾಕೋ ಥರ ಮಾಡಿ ಪ್ರ್ಯಾಂಕ್ ಮಾಡೋಣ. Because ನಮ್ಮ ಅಪ್ಪ ಗೊತ್ತಾಗಬಾರ್ದು ಅನ್ನೋ ಥರ ಮೇಂಟೈನ್ ಮಾಡೋಣ. ಮೇ ಮೇ ಮಮ್ಮಿ, ಡ್ಯಾಡಿ ಗೊತ್ತಾರೆ, ಬೈತಾರೆ. ಬೈ ಕಡೆ ಏನು ಅನಿಸ್ತಿದ್ದು?
ಫ್ರೆಂಡಾ?
ಹೇಗಿದ್ದಾಳೆ?
ಚೆನ್ನಾಗಿದೆ.
ಕರೆಕ್ಟಾಗಿ ಹೇಳು
ಪ್ರಾಮಿಸ್.
ನೋಡು.
ನೋಡಿದೆ.
ಯಾವಾಗ ಗೊತ್ತಾ, ಮೊನ್ನೆ ಆಂಧ್ರಾಗ ಹೋಗಿದ್ನಲ್ಲ, ಅವಾಗ
ಹ್ಞೂ. ನಿನ್ನ ಫ್ರೆಂಡು?
ನಮ್ಮ ಪಕ್ಕದ ಇದು ಅಂದಲ್ಲ, ಅಂದರೆ ಇನ್ನೊಂದು ಟೀಮ್ ಇದೆ, ಹೆಲ್ತ್ ಇನ್ಶೂರೆನ್ಸ್ ವರ್ಕ್ ಮಾಡ್ತಾರೆ ಅಂತ, ಫುಲ್ ಮಲಯಾಳದವರೆಲ್ಲ ಹುಡುಗಿರಿದ್ದಾರೆ ಅಂದೆ ನೋಡು.
ಹ್ಞೂ. ಹ್ಞೂ.
ಅವರಲ್ಲಿ
ಅವರು ಬಂದಿದ್ದಾ?
ಆನ್ the way ಸಿಕ್ಕಿದ್ರು ಹೊಸಕೋಟೆ ಹತ್ರ.
ಹ್ಞೂ.
ಮೆಸೇಜ್ ಹಾಕಿದ್ರು ಹೊಸಕೋಟೆ ಹತ್ರ ಇದ್ದೀನಿ ಅಂತ.
ಹ್ಞೂ.
ಹೋಗಿದ್ದೆ.
ಹ್ಞೂ.
ಹೋಗಿ ನೋಡಿದಾಗ
ಎಷ್ಟು ಜನ ಇದ್ರು ಅವರು?
ನಾನು, ಇವರು ಮತ್ತು ಇನ್ನೊಬ್ರು ಹುಡುಗಿ ಇಲ್ಲ ಅಷ್ಟೆ.
ಹ್ಞೂ. ಹ್ಞೂ.
ಫೋಟೋ ಬೇಕು ಅಂತ ಅವರೇ ಕೇಳಿದ್ರು, ಅದಕ್ಕೆ ಕೇಳ್ಕೊಂಡೆ.
ಏನು ಕೊಡೋಕೋಗಿದ್ದು?
ಇವ್ನು ಕೊಡೋದ್ರಲ್ಲಿ ಏನಿದೆ, ಹುಡುಗಿ ಫೋಟೋ ಕೇಳೋಕೆ ಕೊಡ್ಬಾರ್ದ?
ಏನು ಮನೇಲಿ ಹುಡುಗನ?
ಮಲಯಾಳಿ ಇಲ್ಲ, ಕನ್ನಡದವ್ರೆ.
ಹ್ಞೂ, ಚೆನ್ನಾಗಿ.
ಹಿಂಗೆ ಮೆಸೇಜ್ ಮಾಡ್ತಾವಳಪ್ಪ ಅವಳೇ.
ಏ ಏ.
ಏನು ಮಾಡ್ತೀಯಾ? ಮೆಸೇಜ್ ಮಾಡ್ತಾವಳೆ, ಏನೋ ನಡೀತಾ ಇದೆ.
ಮಾಡ್ಕೊಡ್ತು. ಹ್ಞೂ. ಏ, ಏನೋ ಇಲ್ಲ.
ಹ್ಞೂ ಮಮ್ಮಿ, ನೀ ಹೇಳು ಫಸ್ಟ್, ನೀನು ಹೇಳು, ನಿನಗೆ ಓಕೆನಾ?
ಹ್ಞೂ. ಹ್ಞೂ.
ಬಟ್ ನಾನು ಕನ್ಫರ್ಮ್ ಇನ್ನೂ ಗೊತ್ತಿಲ್ಲ, ಯಾಕಂದರೆ ಆ ಕಡೆಯಿಂದ ಅಪ್ರೋಚ್ ಬಂದಿದೆ, ಮೆಸೇಜ್ ಮಾಡ್ತಾ ಇದ್ದೀನಿ.
ಹ್ಞೂ.
ಬಟ್ ಅದು ಒಂದು ಹಂತಕ್ಕೆ ಹೋದ್ಮೇಲೆ ಎರಡು ಕನ್ಫರ್ಮ್ ಆದರೆ ಮಾತ್ರ ನಿನಗೆ ಹೇಳ್ತೀನಿ. ಅವಾಗೂ ಏನು ಹೇಳಲ್ಲ.
ಹ್ಞೂ.
ಸುಮ್ಮನೆ ನಾನು ಹೇಳಿ
ಒಂಥರ ಡುಬುಕ್ ಅಂತ ಎಲ್ಲ ನಾವು ಬಿದ್ದಿದ್ರೆ ಈ ಥರ.
ಅಲ್ಲ, ನಾನು ಮೊನ್ನೆ ನಿನಗೆ ಹೇಳಿ ಅದಾದಮೇಲೆ ಮತ್ತೆ ಅದಾಗಿಲ್ದೆ ಸುಮ್ಮನೆ ಇವೆಲ್ಲ ಪ್ರಾಬ್ಲಮ್, ನೀನು ಟೆನ್ಷನ್ ತಗೊಂಡು ಅವೆಲ್ಲ ಬೇಡ. ಡ್ಯಾಡಿ ಗೊತ್ತಾಗ್ಬಾರ್ದು ಅಂತ ಬಾಗ್ಲು ಹಾಕು ಅಂತ ಆಯ್ತಾ?
ಸುಳ್ಳು ಹೇಳ್ತೀನಿ, ನಾನು ಕಾಮಿಡಿ ಮಾಡ್ತಿದ್ದೆ ಅದಕ್ಕೆ.
ಹೈಟ್ ಹೆಂಗಿದೆ? ಕಾಮಿಡಿ ಹೆಂಗೊಮ್ಮೆ ಮಾಡ್ತಾರೆ? ಫೋಟೋ ನೋಡ್ಬಿಟ್ಟು ಕಾಮಿಡಿ ಹೆಂಗ್ ಮಾಡ್ತಾರೆ? ಒಮ್ಮೆ ಏನೋ ಇದೆ ಅಂದ್ರೆ ಸುಮ್ಮನೆ ಅದು ನಂಬೋದು. ಫೋಟೋ ತೋರಿಸಿ ಹೆಂಗ್ ಕಾಮಿಡಿ ಮಾಡ್ತಾರೆ
ಏನೋ ಖುಷಿ ಆಯಿತು. ಏನಪ್ಪ ನೋಡ್ಕೊ ಎಲ್ಲ ಏನು ಅದೇ ತೋರ್ಸೋದೇ ತೋರ್ಸೋದು ನನ್ನ ಹತ್ರ ನೀನು.
ನೋಡೋಣ ಅಲ್ಲ ಇದು. ಇನ್ನೊಂದು ಫೋಟೋ ಬೇಡ ಬಿಡೊಮ್ಮೆ,
ನಾನು ತೋರ್ಸ್ ಪರವಾಗಿಲ್ಲ, ನಾನೇನು ಇದು ಮಾಡ್ತೀನಿ ನನಗೆ
ಅದು ಬೇಡ. ತುಂಬಾ ಜೊತೆಗೆ ನಿಂತ್ಕೊಂಡಿದ್ದೀರ ಅದಕ್ಕೆ. ಅವರೇ ಮಮ್ಮಿ ಬಂದಿದ್ದು, ನಾನೇನು ಮಮ್ಮಿ ಮಾಡ್ಲಿ?
ಗೊತ್ತಾಗಲ್ಲ. ಬರ್ತೀನಿ ಬರ್ತೀನಿ ಅಂತ ನಮ್ಮ ಮನೆಗೆ ತೋರಿಸ್ತೀನಿ.
ಅಮ್ಮ ನಂಬಿಟ್ರು ಗೈಸ್, ಚೆನ್ನಾಗಿದ್ದಾರೆ ಕೊಡೋ ಹುಡುಗಿ ಮಾಡ್ಕೊಂಬಿಡೋ ಅಂತವ್ರೆ. ಏನೇನೋ ತುಂಬಿಟ್ಟೆ ಹೋಗಿ ನಾನು. ನಮ್ಮಮ್ಮ ಏನೇನೋ ಪಾಪ ಪಾಪ ಅವರು. ಇನ್ನ ಕಂಟಿನ್ಯೂ ಮಾಡ್ತೀನಿ. ವಾಯ್ಸು ಎಷ್ಟು ಪಿಕ್ ಆಗಿದೆ ಗೊತ್ತಿಲ್ಲ ಗೈಸ್, because ತುಂಬ ಮೆತ್ತಗೆ ಮಾತಾಡಿದ್ರು ನಮ್ಮಮ್ಮ ನಮ್ಮಪ್ಪ ಗೊತ್ತಾಗ್ಬಿಡುತ್ತೆ ಅಂತ. ಮತ್ತೆ ಕರಿತೀನಿ. ಈ ಥರ ಮೆಸೇಜ್ ಮಾಡಿದ್ದಾರೆ, ಈ ಥರ ಮೆಸೇಜ್ ಮಾಡಿದ್ದಾರೆ, ಆದರೆ ಈ ವೀಕೆಂಡ್ ಭಾನುವಾರ ಸಿಗೋಣ, ಶನಿವಾರ ಹೋಗಿ ಭಾನುವಾರ ಬರೋಣ ಅಂತ ಅಂತವ್ರು. ಏನು ಮಮ್ಮಿ ಮಾಡಲಿ ಅಂತ ಕೇಳೋಣ ಸುಮ್ಮನೆ ರೀ. ಏನಂತ ನೋಡೋಣ. ಮಮ್ಮಿ ಈ ಥರ ಶನಿವಾರ ಹೋಗಿ ಈ ಥರ ಮೆಸೇಜ್ ಮಾಡಿದ್ದಾರೆ ಮಮ್ಮಿ. ನಾನು ಸದ್ಯಕ್ಕೆ ಏನಂದು ಏನೇ ಅಂದರೆ ಮೆಸೇಜ್ ಎಲ್ಲ ಮಾಡ್ತಾ ಇದ್ದಾರೆ, ಆ ಕಡೆಯಿಂದನೇ ಬಂತು. ಸೊ ಮೆಸೇಜ್ ಎಲ್ಲ ಮಾಡ್ತಾ ಇದ್ದಾರೆ. ಈ ವೀಕೆಂಡು ಸ್ಯಾಟರ್ಡೇ ಇಬ್ಬರೇ ಎಲ್ಲ ಹೋಗಿ ಬರೋಣ ಅಂತವ್ರೆ. ಸೊ ಸ್ಯಾಟರ್ಡೆ ಹೋಗಿ ಸಂಡೇ ಬರೋಣ ಅಂತವ್ರು. ಮಮ್ಮಿ ಏನು ಮಾಡೋಣ ಅಂತ ಕೇಳೋಣ, ಏನಂತ ನೋಡೋಣ. ಒಂಥರ ಮಜಾ ಇದೆ, ಬಟ್ ಪಾಪ ಗೈಸ್ ನಮ್ಮಮ್ಮ ಚೆನ್ನಾಗಿದ್ದಾಳೆ ಹುಡುಗಿ ಅಂದೆ. ಅಂದರೆ ನಾನು ತೋರಿಸಿದ್ ಬಂದು ಈ ಫೋಟೋ, ಓಕೆನಾ? ಬಟ್ ಈ ಫೋಟೋ ಇನ್ನೊಂದು ತೋರಿಸಿದೆ, ಇದ್ರಲ್ಲಿ ಬೇರೆ ಹುಡುಗಿ ಇರೋದು. ಇದನ್ನ ತೋರಿಸ್ಬಿಟ್ರೆ ಇದೇನು ಬೇರೆ ಹುಡುಗಿ ಅಂತ ಗೊತ್ತಾಗ್ಬಿಡುತ್ತೆ, ಅದಕ್ಕೆ ತೋರ್ಸೋಕೆ ಹೋಗಿಲ್ಲ. ಅದು ತುಂಬ ಜೊತೆಗೆ ನಿಂತಿದ್ದೀರಮ್ಮ, ಅದನ್ನ ತೋರ್ಸೋದು ಚೆನ್ನಾಗಿರಲ್ಲ, ಹಂಗೆ ಹಿಂಗೆ ಅಂತ ಬಿಟ್ಟೆ. ನೋಡೋಣ, ಕರಿತೀನಿ ರೀ ಮತ್ತೆ. ನಮ್ಮಪ್ಪ ಬರ್ತಾರೆ, ತಿಕ್ಕದ ಮೇಲೆ ಹೊಡಿತಾರೆ ಕಡ್ಡಿ ಎತ್ಕೊಂಡು. ನಮ್ಮಪ್ಪ ಮೂಡ್ ಮೇಲೆ ಡಿಪೆಂಡ್. ಒಂದೊಂದ್ಸತಿ ಯಾರನ್ನೋ ಹುಡುಗಿ ಇದ್ರೆ ನೋಡಿದ್ರೆ ಹೇಳೋ ಮದುವೆ ಮಾಡಿಸ್ತೀನಿ ಅಂತಾರೆ. ಒಂದೊಂದ್ಸತಿ ಬಂದು ಅವೆಲ್ಲ ನಮ್ಗೆ ಆಗ್ಬರಲ್ಲ, ಮಗನ ಏನಾರು ಮಾಡ್ರೆ ಹೊಡಿತೀನಿ ಅನ್ನೋ ಥರ ಮಾತಾಡ್ತಾರೆ. ಸೊ ಮೀ ನಮ್ಮಮ್ಮ ಕರೆಯೋದೇ ಆಗೋಯ್ತು ವಯಸ್ಸು ನಾನು. ಮೀ ಏ ಒಂದೇ ಒಂದ್ ಸೆಕೆಂಡ್ ಬಂದೋಗು. ಎಷ್ಟು ಕರಿಬೇಕು ನಿನಗೆ? ಬಾಮ ನೀನು. ಅಮ್ಮನ್ ಕರು ಇವಳು ಬರ್ತಾವಳೆ.
ಹ್ಞೂ.
ಬಿಟ್ಟು ಆ ಕಡೆ ನೋಡ್ತಾ ಇರಲ್ಲ.
ಹೋಗಿಲ್ಲ ಇರು.
ಹ್ಞೂ
ನೋಡಿ ಇದೆಲ್ಲ ಕಳ್ಸವ್ರೆ, ಮೆಸೇಜ್ ಮಾಡ್ತಿದಾರೆ ಹಂಗೆ. ಏನ್ ಕೇಳ್ತವ್ರು ಗೊತ್ತಾ?
ಹ್ಞೂ
ಅಷ್ಟೇ ಮಮ್ಮಿ,
ಏನು
ಶನಿವಾರ ಎಲ್ಲ ಹೋಗಿ ಬರೋಣ ಅಂತವ್ರೆ. ಶನಿವಾರ ಹೋಗಿ ಭಾನುವಾರ ಬರೋಣ ಇದ್ರೆ ಅಂತವ್ರೆ.
ಬೇಡಮ್ಮ
ನೋಡ್ ಮಮ್ಮಿ,
ಏ ಚಿಕ್ಕ ಮುಚ್ಕೊಂಡಿರು,
ಮಮ್ಮಿ ಹುಡುಗಿನೇ ಕರೀತಾವಳು ಮಮ್ಮಿ,
ಬೇಡ. ಓಹೋ,
ಪ್ಲೀಸ್.
ಅದೇನು ಕಳಿಸ್ಬಿಡ್ತಾರ ಮನೇಲಿ?
ಅವರೇ ನನಗೆ ಹೆಂಗ್ ಗೊತ್ತು, ನನಗೆ ಇವಾಗೆ ಪರಿಚಯ ಆಗಿರೋದು.
ಹ್ಞೂ ಬೇಡಮ್ಮ, ಬೇಡ ಹೇಳ್ಬಿಡು ಪ್ಲೀಸ್. ಯಾಕೆ ಮುಟ್ಬೇಡ.
ಏನಂತ ಹೇಳಿ?
ಏನೋ
ದುಮ್ಕದಲ್ಲ ಮಮ್ಮಿ, ಏನಂತ ಹೇಳಿ?
ಒಂದು ಹೇಳ್ಬಿಡು, ಊರಲ್ಲಿ ಯಾರೋ ಇದಾದ್ರು ಆ ಥರ ಏನೋ
ಆಹಾ, ಆ ತಮಾಷೆ ಬೇಡ ಫೋಟೋ.
ಅಂತೇನು
ಹ್ಞೂ
ಆ ಥರ ಹೇಳ್ಬಿಡು ಸುಮ್ಮನೆ. ಬೇಡ ಶೋ, ಏಕ್ದಮ್ ಹಂಗೆ ಮುಟ್ಬೇಡ, ಮಕ್ಕಳಾಟನ.
ಮಮ್ಮಿ, ಅಲ್ಲ ಮಮ್ಮಿ, ಯಾರು ಗೊತ್ತು ಮಮ್ಮಿ, ಯಾರು ಸೆಟ್ ಆಗ್ತಾರೆ ನಮಗೆ ಅಂತ.
ಏಯ್ ನೀನು ಕಾಮಿಡಿ ಮಾಡ್ತಿದ್ಯಾ ನನಗೆ?
ಹೋಗ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡಿರ್ತಾನೆ ಗೊತ್ತಾಗೋದು.
ನಂಗೆ ಇವಾಗ
ಕಾಮಿಡಿ ಅಂತೆ ಫೋಟೋ ಹೆಂಗ್ ಮಮ್ಮಿ ಕಾಮಿಡಿ?
ಕಾಮಿಡಿ
ಎಡಿಟ್ ಮಾಡ್ದಂಗೈತೆ ಆಯ್ತಿದ್ದು, ಹೆಂಗ್ ಕಾಮಿಡಿ ಆಗ್ಬಿಡುತ್ತದು?
ಬಿಡು, ಅದು ಬಿಡು, ಬೇರೆ ತೋರಿಸು.
ಅದು ಬೇಡ ಮಮ್ಮಿ, ಅದು ಚೆನ್ನಾಗಿರಲ್ಲ.
ಪರವಾಗಿಲ್ಲ ತೋರಿಸು, ನಾನೇನು ಅನ್ಕೊಳ್ಳಲ್ಲ.
ಏನಿಲ್ಲ, ಹಿಂಗ್ ನೋಡಿ ಹಿಂಗ್ ನಿಂತಿದ್ದೀರ ಅಷ್ಟೆ.
ಹೆಂಗೆ ಅವರೆಲ್ಲ ಇರಲಿಲ್ಲ ಹುಡುಗರು,
ಇದ್ರು ಅವರ ಮಕ್ಳು ಕಣ್ಣನ ಮಕ್ಳೇ ಹೋದ್ರು ಬಿಡೋದಲ್ಲಿ.
ಅವ್ರಿಗೂ ಗೊತ್ತು. ಎಲ್ಲ ಜೊತೆಲೇ ಹೋಗಿದ್ದೀರ ನೀವು.
ಏಯ್, ನನ್ನ ಕಾಲಲ್ಲಿ ಆಚರಣೆ ಹಾಕೊಂಡು ಹೋಗ್ಲ ನಾನು? ವಿಡಿಯೋ ಮಾಡಿಲ್ಲ ಯೂಟ್ಯೂಬಲ್ಲೆಲ್ಲ. ಇವರು ಹೊಸಕೋಟೆಯಲ್ಲಿ ಬಿರಿಯಾನಿ ತಿನ್ನಕ್ಕೆ ಏನೋ ಬಂದಿದ್ರಂತೆ, ಹಂಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್. ನಾನು ಯಾವಾಗ ಆಫೀಸ್ಗೆ ಹೋದಾಗ ಮಾತ್ರ ಮಾತಾಡ್ಸ್ತೀನಿ ಅವ್ರನ್ನ.
ಎಲ್ಲಿರೋದು?
ಇವ್ರ ಮನೆ KR ಪುರಮಲ್ಲಿರೋದು,
ಹ್ಞೂ
ಅಲ್ಲಿಂದ ಹೊಸಕೋಟೆ ಹತ್ರ ಅಲ್ಲ ಅವ್ರಿಗೆ, ಅದಕ್ಕೆ ಬಂದಿದ್ದೆ ನಾನು. ಏನು ಮಾಡ್ತೀಯಾ?
ಏನೋಪ್ಪ ಭಯ ಆಗುತ್ತೆ ನನಗೆ.
ಹೋಗ್ಬರ್ಲಾ?
ಬೇಡ ಮೇಡಮ್, ನೋಡೋಣ ಏನೋ ಸ್ವಲ್ಪ ಸುಮ್ಮನೆ. ಏಯ್ ಏನು
ಹುಡುಗಿನೇ ಅಷ್ಟು ಫಾಸ್ಟ್ ಇರೋದು, ನಾವು ಹುಡುಗ ಯಾವಾಗ ಹುಡುಗ ಗಂಡ್ಸ್ ಮಮ್ಮಿ ನಾನು,
ನಿಮಿಷ ನೀನು ಮುಚ್ಕೊಂಡಿರು.
ಸಿಂಹ ಸಿಂಹ ಮಮ್ಮಿ ನಾನು, ಗಂಡ್ಸ್ ಮಮ್ಮಿ ನಾನು,
ನಿಮಿಷ ನೀನು ಮುಚ್ಕೊಂಡಿರು.
ಸಿಂಹ ಸಿಂಹ ಮಮ್ಮಿ ನಾನು.
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬೇಡ ಅಂತ ಹೇಳ್ದೆ ಶೋ, ಬೇಡ.
ಪ್ಲೀಸ್, ನಾನು ನಿನ್ನ ಹತ್ರ ನಾನು ನಿನಗೆ ಹೇಳಿಲ್ದ ಗೊತ್ತಿಲ್ಲ, ಮಚ್ಚಿಕೊಂಡು ಓಡೋಗ್ಬೋದಾಗಿತ್ತಾನೆ. ಅಮ್ಮ ಹೊರಗಡೆ ಹೋಗ್ಬರ್ತೀನಿ ಫ್ರೆಂಡ್ಸ್ ಜೊತೆ ಅಂತ ಏನಕ್ಕೆ ಹೇಳ್ತಾ ಇದ್ದೀನಿ?
ಹ್ಞೂ ಚಿನ್ನಿ ಅರ್ಥ ಮಾಡ್ಕೊಂಡು ನಾನು ಹೇಳೋದು ಏನು ಕೇಳ್ತಾರೆ
ಪ್ಲೀಸ್
ಬೇಡ ಬೇಡ. ಏನು ಮಾತಾಡ್ತೀಯ?
ಏನೋ ಇವರೇ ಸೆಟ್ ಆಗ್ಬೋದು, ಯಾರು ಗೊತ್ತು?
ಆಡ್ತಾರೆ ಅಂದ್ಬಿಟ್ಟು ಹೋಗ್ಬಿಡ್ತೀಯ ಹಂಗೆ.
ಹೋಗ್ಬಿಡ್ತೀಯಲ್ಲ, ಬರ್ತೀನಿ ವಾಪಸ್ಸು ಹೋಗಿ.
ಇವಾಗ ಸರಿ ಮೇಡಮ್, ನೀನು ಒಂದು ಯೋಚಿಸು, ನಿನಗೆ ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಮನೇಲಿ ಎಷ್ಟು ಮೇಲೆ ಹೋಗಿರ್ತಾರೆ,
ಹ್ಞೂ ಹೋಗಿದ್ದಾನೆ ಮಮ್ಮಿ, ನಿನಗೇನು ಮಮ್ಮಿ ಗೊತ್ತು?
ಅವ್ನು ಹೋಗಿದ್ದಾನೆ ಯಾವಾಗ ನನಗೆ ಏನು ಎಲ್ಲ ಕರ್ಕೊಂಡು ಹೋಗೋಣ ಅವಳನ್ನ?
ನಿನ್ನ ಹತ್ರ ಹೇಳ್ತಾನ ಮಮ್ಮಿ, ನನ್ನ ಹತ್ರ ಹೇಳ್ತಾನ ಮಮ್ಮಿ?
ಹಾಂ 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 ನಾನು ಬಿಟ್ಟರೆ ಅವತಾರ ಮಾಡ್ತೀಯ.
ಪ್ರಾಮಿಸ್ ಮಮ್ಮಿ, ಯೋಚ್ಸು ಪ್ಲೀಸ್.
ಹ್ಞೂ, ಏನು ಅದು? ಬೇಡಪ್ಪ, ನಾನು ಅವಕಾಶ ಕೊಡಲ್ಲ.
ನಿಮ್ಗೆ ಗೊತ್ತಿಲ್ಲ ಓಡೋಗ್ಬಿಡ್ತೀನಿ ಅಷ್ಟೇ, ಈ ವಾರ ಇಲ್ಲ ನೆಕ್ಸ್ಟ್ ವಾರ ಯಾವಾಗನ.
ಎಂತಮ್ಮಂಗು ಅಷ್ಟು ಫಾಸ್ಟಾಗಿ ಏನು ಎಷ್ಟು ದಿನದಿಂದ ಮಾಡ್ತಾಯಿದ್ಯಾ?
ಇವಾಗಿರೋ ಇವಾಗ ಆಂಧ್ರಕ್ಕೆ ಹೋಗಿ ಬಂದಲ್ಲ ಅವಾಗಿಂದ ಇವಾಗಿರೋ ಜನ್ರೇಷನ್ ಅಷ್ಟೇ ಮಮ್ಮಿ. ನೀನೆಲ್ಲ ಕಾಯಲ್ಲ ಯಾರೂನು.
ಬೇಡ, ಅರ್ಥ ಮಾಡ್ಕೊ.
ಪ್ಲೀಸ್ ಮೇ,
ಎಷ್ಟೋ ನಾನು ಸುಮ್ಮನೆ ಮುಖ.
ಪ್ಲೀಸ್.
ಏಯ್, ಏನು ಕಾಮಿಡಿ ಮಾಡ್ತಿದ್ಯಾ ಅನಿಸ್ತಾ ಇದೆ ನನಗೆ.
ಕಾಮಿಡಿ ಹೆಂಗ್ ಮಮ್ಮಿ ಮಾಡಕ್ಕಾಗತ್ತೆ? ಫೋಟೋ ಇದೆಯಲ್ಲ.
ನಾನು ನಂಬಲ್ಲ. ಎಲ್ಲಾನ ವಿಡಿಯೋ
ಆ?
ಇಕ್ಕಿದ್ಯಾ?
ಎಲ್ಲವೂ ವಿಡಿಯೋ ಇಲ್ಲೇ ಐತಾನೆ ಫೋನು.
ಇನ್ನೊಂದು ಫೋನಲ್ಲಿ
ಇನ್ನೊಂದು ಫೋನ್ ಅಲ್ಲಿದೆ ಹಿಂದೆ, ಅಲ್ಲಿದೆ ಬಿಡು ಹಿಂದೆ.
ಇಲ್ಲ, ನನಗೆ ಗೊತ್ತಾಯ್ತು. ಲವ್ ಪರ್ತಿಕ
ಇಲ್ಲ ಮಮ್ಮಿ ನಿಜ.
ಎಲ್ಲ ಹಾಕ್ಬೇಡ, ಹಂಗೆಲ್ಲ ಮಾತಾಡಿದ್ರೆ ಲೋಕ ನನಗೆ.
ಏ ಎತ್ತವೆ ಗೈಸ್, ಮುಚ್ಚೆ ಬಿಟ್ಟ ಮಮ್ಮಿ, ಸಿಕ್ಕಾಕೊಂಬಿಟ್ಟೆ ಗೈಸ್. ನಮ್ಮಮ್ಮ ಕಂಡು ಹಿಡಿದ್ಬಿಟ್ರು. ಇದು ಬಂದು AI photo.
ಹ್ಞೂ,
ನನ್ನ ಫೋಟೋ ಬಂದು ಇದು ನಾರ್ಮಲ್ ಫೋಟೋ. ಇದು ಬಂದ್ಬಿಟ್ಟು ಪಕ್ಕದಲ್ಲಿ ಒಂದು ಹುಡುಗಿ ಅದನ್ನ ಇದ್ರೆ ಹೈಟ್ ಮ್ಯಾಚ್ ಆಗೋ ಥರ.
ಹಂಗಾಕಿ ಅದು ಏನೇನು ತೊಂದರೆ ಆಗಲ್ಲ ಅವರು.
ನಾನು ಯಾವಾಗ ಹಾಕ್ತೀನಿ? ನಿಲ್ಸು ಇದ್ರೆ ಹಾಕಿ ಅಂದ್ರೆ ಅದನ್ನ ಸೆಟ್ ಮಾಡ್ಕೊಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಇದನ್ನ ಹಿಡ್ಕೊಂಡು ಪ್ರ್ಯಾಂಕ್ ಮಾಡೋಣ ಅಂದ್ಬಿಟ್ಟು ಇವಾಗ ನಿಮ್ಗೆ ಪ್ರ್ಯಾಂಕ್ ಮಾಡಿದೆ. ನನ್ನ ಡ್ಯಾಡಿಗೆ ಏನಕ್ಕೆ ಹಾಕೊಂಡಿಲ್ಲ ಅಂದ್ರೆ ಇದಕ್ಕೆ ಡ್ಯಾಡಿಗೆ ಇನ್ನೊಂದಿನ ಪ್ರ್ಯಾಂಕ್ ಮಾಡ್ತೀನಿ, ಸರಿನಾ ಗೈಸ್? ನಮ್ಮಮ್ಮ ಪ್ರ್ಯಾಂಕ್ ಆಗ್ಬಿಟ್ರು
ಏನೇನು ಮಾತಾಡಿದ್ಯಾ ಲೋಕರ್ ನನ್ನ ಮಗನೇ.
ಪಾಪ ಗೈಸ್. ನಮ್ಮಮ್ಮ ಮುಗ್ದೆ ಜಾಸ್ತಿ ಅಂತ ಅನ್ಸುತ್ತೆ ನಿಮ್ಗೆ, ಅಲ್ಲ ಆದ್ರೆ
ಈ ಗಾಡಿಗೆಲ್ಲ ಹೇಳಿದ್ದೀನಲ್ಲ, ಅದೇನು ಮಾಡ್ತೀಯ?
ಅದೇನಾಗುತ್ತೆ.
ಹ್ಞೂ, ಬೇಡಪ್ಪ, ಅವ್ನು ನೋಡಿದ್ರೆ ಏನು ಅನ್ಕೊಂತಾನೆ? ನಮ್ಮ ಲಕ್ಷ.
So guys, finally my mom got pranked. So prank successful ಆಯ್ತು. ನಮ್ಮಮ್ಮ ಫೋನ್ ಇನ್ನೊಂದು ಫೋನ್ ಕಂಡು ಹಿಡಿದ್ಬಿಟ್ರು. ನಾನು ತುಂಬಾ ಹಿಡಿಯಕ್ ಹೋಗಿ ಇನ್ನೊಂದು ಫೋನ್ ಎಲ್ಲಿ ಅಂದ್ಬಿಟ್ಟು ಕಂಡು ಹಿಡಿದ್ಬಿಟ್ರು ಗೈಸ್ ಹುಡುಕಿ. ನಮ್ಮಮ್ಮ ಏನಂತವ್ರೆ, ಇಷ್ಟು ಫಾಸ್ಟಾಗೆಲ್ಲ ಇರಬಾರ್ದು ಕಣೋ, ಒಳ್ಳೇದಲ್ಲ, ಬೇಡ ಕಣೋ, ಒಂದ್ ವಾರ ಆಗಿಲ್ಲ ಮೀಟ್ ಆಗಿ ಅಷ್ಟು ಬೇಗ ಯಾಕೋ ಇವೆಲ್ಲ ಹಂಗೆ ಹಿಂಗೆ ಅಂತ ಕೇಳ್ಕೊಂತವ್ರು ಅಮ್ಮ ಪಾಪ. ಬಟ್ ಫುಲ್ ನಮ್ಮಮ್ಮ ಫಿಕ್ಸ್ ಆಗ್ಬಿಟ್ಟಿದ್ರು ಅನ್ಕೊಳ್ಳಿ. ಆಲ್ಮೋಸ್ಟ್ ಫೋಟೋಸ್ ಎಲ್ಲ ನೋಡಿ, ಫೋಟೋ ನೋಡಿ. Anyhow, prank got successful. So ಈ ವಿಡಿಯೋ ಇವಾಗ ಎಡಿಟ್ ಮಾಡಿ ಇವಾಗ ಅಪ್ಲೋಡ್ ಮಾಡ್ತೀನಿ. So hope you guys enjoyed ಅನ್ಸುತ್ತೆ. ನಮ್ಮಮ್ಮ ಮತ್ತೆ ಪ್ರ್ಯಾಂಕ್ ಮಾಡ್ಬಿಟ್ಟೆ. ನಮ್ಮಪ್ಪ ಏನಕ್ಕೆ ಇದನ್ನ ಇನ್ಕ್ಲೂಡ್ ಮಾಡ್ಕೊಂಡಿದ್ದಾನೆ, ನಮ್ಮ ಅಪ್ಪನ ಮತ್ತೆ ಪ್ರ್ಯಾಂಕ್ ಮಾಡ್ತೀನಿ, ಬೇರೆ ಥರ ಮಾಡ್ತೀನಿ, ಇದೇ ಥರ ಫೋಟೋ ಇಟ್ಕೊಂಡು. ಸೊ ಬನ್ನಿ ಮಾಡುವ. ಸೊ ಸಮಥಿಂಗ್ ಏನೋ ಬೇರೆ ಥರ ಮಾಡ್ತೀನಿ ನಮ್ಮ ಅಪ್ಪಗೆ, ಇನ್ನೂ ಸ್ವಲ್ಪ ಇನ್ನೋವೇಟಿವ್ ಥಿಂಕ್ ಮಾಡ್ತೀನಿ. ನಾವು ಹುಡುಗಿನೇ ಮಾತಾಡೋ ಥರ ಆ ಥರ ಏನಾರ ಮಾಡ್ತೀನಿ, ನೋಡೋಣ ಆಗುತ್ತಾ. ಸೊ ಈ ವಿಡಿಯೋ ಇಲ್ಲೇ ಏನು ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋ ಸಿಗೋಣ. Until then take care guys, ಖುಷಿಯಾಗಿರಿ, ಹ್ಯಾಪಿಯಾಗಿರಿ, ಅನ್ಕೊಂಡಿದ್ದೆಲ್ಲ ಆಗಲಿ. See you guys in next video. Bye guys, bye.